ಹೊಡಿ ಶಾವ್ಗ್ಯಾಗ ಮಜ್ಜಿಗಿ, ಹೋಳಿಗಿ, ತುಪ್ಪ, ಕಡ್ಲಿ ಎಲ್ಲ ಹಾಕಿ ಬಿಡ್ರಿ ಅಣ್ಣ. ಅವನು ಒಯ್ದು ನನಗೆ ತಲಿ ಗರಂ ಗರಂ ಆಗಿ ಹೋಗ್ಯದೀಗ. ಏ ಎಲ್ಲದಾರ ಕರ್ಕೊಂಬರ್ರಿ ಓ ಯಪ್ಪ. ಅರ್ಷದೀಪ, ಗಿಲ್ಲ ಪಲ್ಲ ಎಲ್ಲಾರು. ಆ ಗಿಲ್ಲ ನೋಡಿ ಹಡಿಸಿ ಮಗ 35 ಬಾಲ್ ಆಡಿ 16 17 ರನ್ ಹೊಡ್ಯಾಕತ್ತಾನ. ಇದನ್ನ ಯಾನ ಟೆಸ್ಟ್ ಮಾಡ್ಯಾನೋ ಯಾನ ಸುದ್ದಿ. ಆ ಅರ್ಷದೀಪ್ ಎಲ್ಲದನ್ನ ಕರ್ಕೊಂಬರ್ರಿ ಓ ಯಪ್ಪ. ಅವನ ತಲೆಯಾಗಿನ ಕೂದ್ಲಾನ ಕಿತ್ತು ಹೋಗಿದ್ದೀನಿ ನಾವು. ಒಂದ್ ರನ್ ಹೊಡೆದ ಇಲ್ಲ ಹಡಿಸಿ ಮಗನಿಗೆ ಒಯ್ದ. ಏನ ನಾ ಒಬ್ಬನ ಎಟ್ಟ ಹೊಡಿಲ್ ರನ್? ಇಲ್ಲಪ್ಪ, ನಾ ಒಂದ್ 50 ಹೊಡೆದಿನಿ. ಹಿಂದಿನವ್ರಿಗೆ ಅವರು ಒಂದ್ 20 30 ಹೊಡಿಲಿ ಎಲ್ಲಾರು ಕೂಡಿ. ಆತ ನಾ ಬ್ಯಾಟಿಂಗ್ ಸಿಗಂಗಿಲ್ಲ, ಹಿಂದಗಡೆ ಹೊಯ್ಕೋತಾರ ಅಂತ ನಾ ಬಿಟ್ಟಿನಿ. ಇವ್ರು ನೋಡಿದ್ರ ನಾನು ಅಬ್ರು ಕಳೆದಿಟ್ರು ಹಡಿಸಿ ಮಕ್ಕಳ. ಈ ಅಂಜದ ಎದೆಯಲಿ ನಂಜೆ ಇಲ್ಲ, ಬಗ್ಗುವ ಆಳಲ್ಲ, ತಲೆ ತಗ್ಗಿಸಿ ನಡೆಯಲ್ಲ. ಓ ರೋಹಿತ್ ಅವ್ರ, ನಾವು ಹೇಳಿದ್ದೇವಿಲ್ಲ, ರಿವೆಂಜ್ ರಿವೆಂಜ್ ತಗೊಳ್ಳೋ ಮಟ್ಟ ಬಿಡಂಗಿಲ್ಲ ನಾವು ಅಂತೇಳಿ. ಮೊದಲ ಶ್ರೀಲಂಕನ್ರಿ ಸ್ಪಿನ್ನರ್ ಮೇಲೆ ಸ್ಪಿನ್ನರ್ ನಂಬಲ್ಲಿ ಇಡೀ ಟೀಮ್ ಒಳಗ ಸ್ಪಿನ್ನರ್ಗಳ ತುಂಬ್ಯಾರ. ಬಾ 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 ಸೌಕಾರ, ಏ ಸೌಕಾರ, ಏ ಹಸಿ ಹಣ ಹಸರಂಗ, ಮ್ಯಾಚ್ ಗೆದ್ದಿಲ್ಲ, ಬರೇ ಟೈ ಆಗೈತಿ. ಏನ್ ಮ್ಯಾಚ್ ಗೆದ್ದವ್ರ ಹಂಗ ಹಾರಾಡಕತ್ತಿರ್ಲ ಮೂರು ಮಂದಿ ಕೂಡಿ ಇಲ್ಲಿ? ಏನ ಮತ್ ರಿವೆಂಜ? ನೀವು ಗೆದ್ದಿದ್ರ ರಿವೆಂಜ್ ಆಕಿತ್ತು, ಮ್ಯಾಚ್ ಗೆದ್ದಿಲ್ಲ ಮಣ್ಣಿಲ್ಲ. ಹಡಿಸಿ ಮಕ್ಕಳ, ನಿಮಗ ನೆಕ್ಸ್ಟ್ ಮ್ಯಾಚ್ನಾಗ ಟೀಮ್ ಇಂಡಿಯಾ ಅಂದ್ರೆ ಏನ್ ಅಂತೇಳಿ ತೋರ್ಸಬೇಕ. ಏ ರೋಹಿತ, ನಡ್ರ ನಾವು ಪ್ರಾಕ್ಟೀಸ್ ಮಾಡೋಣ. ಮುಂದಿನ ಮ್ಯಾಚ್ನಾಗ ಇವ್ರ ಬಾಯಾಗ ಮಣ್ಣ ತುರುಕೆ ಬಿಡೋಣ ಅಂತ ಬಿಡೋದು ಬೇಡ. ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಕುಣಿದು, ತಾಳಕ್ಕೆ ಕುಣಿದು. ಅಬ್ಬಬ್ಬಬ್ಬ, ಏನಪ್ಪಾ ರೋಹಿತ್ ಶರ್ಮಾ ಅವ್ರು 50 ರನ್ ಮ್ಯಾಲ ಹೊಡೆದ್ರು. ನಾನು ಕ್ಯಾಪ್ಟನ್ ಆಗಿ ಏನ್ರೆ ಕರ ಮತ್ತ ಮಾಡ್ಬೇಕಂತ ಬಾಲಿಂಗ್ ಬನ್ನಿ ನೋಡು, ಒಂದಲ್ಲ ಎರಡಲ್ಲ 3 ವಿಕೆಟ್ ತಗೊಂಡು ಮ್ಯಾಚ್ ಟೈ ಮಾಡ್ಬಿಟ್ನೆ ನಾವು ಒಯ್ದು. ಬ್ಯಾಟ್ಸ್ಮನ್ ಹೋಗಿ ಆಲ್ ರೌಂಡರ್ ಆಗ್ಬಿಟ್ನಿ ಓಯಪ್ಪ ನಾನು. ಕೊಹ್ಲಿ, ಏ ಕೊಹ್ಲಿ, ಇವ ಯಾರಪ್ಪ ಹುಡುಗ ವೆಲ್ಲಾಲಗೆ ಏನ್ ಕೆಟ್ಟ ಆಡ್ತಾನ ಹುಡುಗ ಇವ. ಅಲ್ಲ, ಆ ಏಷ್ಯಾ ಕಪ್ ಒಳಗು ಒಂದ್ ಮ್ಯಾಚ್ 50 ರನ್ ಹೊಡೆದು 5 ವಿಕೆಟ್ ತಗೊಂಡಿದ್ದ, ಮ್ಯಾನ್ ಆಫ್ the match ಆಗಿದ್ದ. ಈಗ ನೋಡಿದ್ರೆ ಇಲ್ಲಿ ಮತ್ತ 65 67 ಪ್ಲಸ್ ರನ್ ಹೊಡೆದ ಮತ್ತ ಎರಡನ್ 3 ವಿಕೆಟ್ ತೆಗೆದ ಬಿಟ್ಟಾನ. ಈ ಹುಡುಗಂದ ಏನೋ ನಮ್ಮದು ಸಂಬಂಧ ಇದ್ದಂಗ ಕಾಣ್ತದ, ತಗೋರ ಒಂದ್ ಕೈ ನೋಡೋಣಂತ. ಏ ಕೊಹ್ಲಿ ಮಾಮು, ರೋಹಿತ್ ಮಾಮು, ಈಗ ನಂದು ಬೆಳಿ ವಯಸ್ಸೈತಿ, ಬೆಳಿಲಾಕತ್ತೀನಿ. ನಮ್ಮನೇಲಿ ನೆಕ್ಸ್ಟ್ ಮ್ಯಾಚ್ ನಾಗ ನಾಯಿಗೆ ಹೊಡೆದಂಗ ಹೊಡೆದ ಅಬ್ರು ಕಳಿಬ್ಯಾಡ್ರಿಪ್ಪ ಮಾರ್ಯ ಒಯ್ದ.
ಏ ಶರ್ಮಾ, ಏ ಕೊಹ್ಲಿ, ಬಿಡ್ರಿ, ಏನೋ ಆಗಿದ್ದಾಗೈತಿ, ಹೋಗಿದ್ ಹೋಗೈತಿ. ಈಗ ನೆಕ್ಸ್ಟ್ ಮ್ಯಾಚ್ ಗೆಲ್ಲು ಪ್ಲಾನಿಂಗ್ ಮಾಡ್ರಿ. ಹೋರಿ, ಪ್ರಾಕ್ಟೀಸ್ ಗಿಕ್ಟಿಸ ಮಾಡಿ ಹೋರಿ. ತಿಂಡಿಲೆ ನೋಡ್ ಮತ್ತ ಹಿಂಗ್ ಟಕ್ಕರ್ ಕೊಟ್ಟಾರ. ಎಲ್ಲಿ ಮ್ಯಾಚ್ ಗೀಚ ಸೋಲಿಸಿ ಬಿಟ್ಟಾರ ಅನ್ನೋದು ನೆಕ್ಸ್ಟ್ ಮ್ಯಾಚ್ ನೋಡ್ರಿ. ನೀವು ಹುಷಾರಾಗಿರ್ರಿ ಮತ್ತ.
有人。